ಜ್ಞಾನ, ನ್ಯಾಯ ಮತ್ತು ಸತ್ಸಂಗ. ಸದಾ ಜ್ಞಾನಿಯಾಗಿರು, ನ್ಯಾಯವಂತನಾಗಿರು ಮತ್ತು ಒಳ್ಳೆಯವರ ಸಂಘವನ್ನು ಆಯ್ಕೆ ಮಾಡಿಕೋ. ಇದು ಬೌದ್ಧಧಮ್ಮದ ಜೀವನ ಮಾರ್ಗ. ನೀನು ಯಾವುದರಿಂದ ದೂರವಿರಬೇಕು ಎಂದು ನಿನಗೆ ಬುದ್ಧಿವಾದವನ್ನು ಹೇಳುವಂತಹ ಮತ್ತು ನಿನ್ನೊಳಗಿನ ಅಗಣಿತ ಜ್ಞಾನ ಸಂಪತ್ತನ್ನು ಎತ್ತಿ ತೋರಿಸುವ ಜ್ಞಾನಿಯನ್ನು ನೀನು ಹಿಂಬಾಲಿಸು. ಅಂತಹವನನ್ನು ಹಿಂಬಾಲಿಸುವ ವ್ಯಕ್ತಿಗೆ ಯಾವುದೇ ರೀತಿಯ ಕೆಡಕಾಗದು. ಅಂತಹ ಜ್ಞಾನಿಗೆ ನಿನ್ನನ್ನು ಎಚ್ಚರಿಸಲು, ನಿನ್ನ ದೋಷಗಳನ್ನು ಎತ್ತಿ ತೋರಿಸಲು, ನಿನಗೆ ಉಪದೇಶ ಮಾಡಲು ಮತ್ತು ಅನುಚಿತವಾದ ಕೃತ್ಯಗಳನ್ನು ಮಾಡದಂತೆ ತಡೆಯಲು ಅವಕಾಶವನ್ನು ಕಲ್ಪಿಸು. ಅವನು ಒಳ್ಳೆಯವರ ಪಾಲಿಗೆ ಪ್ರೀತಿಪಾತ್ರನಾಗಿರುತ್ತಾನೆ. ಆದರೆ ಕೆಟ್ಟವರು ಅವನನ್ನು ದ್ವೇಷಿಸುತ್ತಾರೆ. ಕೆಟ್ಟ ಕೃತ್ಯಗಳನ್ನು ಎಸಗುವಂತಹವರ ಗೆಳೆತನ ಬೇಡ. ಕೀಳು ಪ್ರವೃತ್ತಿಯ ಜನರ ಗೆಳೆತನ ಬೇಡ. ಒಳ್ಳೆಯವರನ್ನು ಸ್ನೇಹಿತರನ್ನಾಗಿ ಮಾಡಿಕೋ. ಉತ್ತಮ ನಡತೆಯುಳ್ಳವರ ಸ್ನೇಹವನ್ನು ಸಂಪಾದಿಸು. ಧಮ್ಮವನ್ನು ಆಸ್ವಾದಿಸುವವನು ಪ್ರಶಾಂತಮನಸ್ಕನಾಗಿ ಸಂತೋಷದಿಂದ ಜೀವಿಸುತ್ತಾನೆ. ಉತ್ತಮರು ಉಪದೇಶಿಸಿದ ಧಮ್ಮದಲ್ಲಿ ಬಿಕ್ಕುವು ಯಾವಾಗಲೂ ಆನಂದಿಸುತ್ತಾನೆ. ಬಾವಿಯನ್ನು ನಿರ್ಮಿಸುವವರು ತಮಗೆ ಬೇಕಾದ ಕಡೆಗೆ ನೀರು ಹರಿಸಬಲ್ಲರು. ಬಿಲ್ಲುಗಾರರು ಬಾಣವನ್ನು ಬಗ್ಗಿಸಬಲ್ಲರು, ಬಡಗಿಗಳು ಮರದ ದಿಮ್ಮೆಯನ್ನು ಬಗ್ಗಿಸಬಲ್ಲರು. ಇದೇ ರೀತಿ ಜ್ಞಾನಿಗಳು, ಪ್ರಜ್ಞಾವಂತರು ತಮ್ಮನ್ನು ತಾವೇ ರೂಪಿಸಿಕೊಳ್ಳಬಲ್ಲವರಾಗಿದ್ದಾರೆ. ಒಂದು ಗಟ್ಟಿಯಾದ ಬಂಡೆಯು ಗಾಳಿಗೆ ಅಲುಗದಿರುವಂತೆ ಪ್ರಜ್ಞಾವಂತರು ಹೊಗಳಿಕೆ ಅಥವಾ ತೆಗಳಿಕೆಯ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ಧಮ್ಮದ ಉಪದೇಶವನ್ನು ಆಲಿಸಿದ ನಂತರ ಪ್ರಜ್ಞಾವಂತರು ಅಲೆಗಳಿಲ್ಲದ ಆಳವಾದ ನಿಶ್ಚಲ ಸರೋವರದಂತೆ ಪ್ರಶಾಂತವಾಗಿರುತ್ತಾರೆ. ಸಾಮಾನ್ಯವಾಗಿ ಒಳ್ಳೆಯ ಮನುಷ್ಯರು ಎಲ್ಲ ಸಂದರ್ಭಗಳಲ್ಲಿಯೂ ಎಚ್ಚರಿಕೆಯಿಂದ ವರ್ತಿಸುತ್ತಾರೆ. ಭೋಗದ ಆಸೆಯಿಂದ ಅವರು ಮಾತನಾಡುವುದಿಲ್ಲ. ಸುಖ ಅಥವಾ ದುಃಖದ ಸಂಗತಿಗಳು ಅವರನ್ನು ತಟ್ಟಿದಾಗ ಅವರು ಆನಂದಪಡುವುದಿಲ್ಲ ಅಥವಾ ಹತಾಶರಾಗುವುದಿಲ್ಲ, ಸದಾ ಸ್ಥಿತಪ್ರಜ್ಞರಾಗಿರುತ್ತಾರೆ. ಮೂರ್ಖ ಮನುಷ್ಯನು ತನ್ನ ಪಾಪಕೃತ್ಯವು ಪಕ್ವವಾಗದಿದ್ದಾಗ ಅದನ್ನು ಜೇನಿನಂತೆ ಸಿಹಿ ಎಂದು ಭಾವಿಸುತ್ತಾನೆ. ಆದರೆ ಪಾಪಕೃತ್ಯವು ಪಕ್ವವಾದ ನಂತರ ಅವನು ದುಃಖಪಡುತ್ತಾನೆ. ಮೂರ್ಖನಿಗೆ ತಾನು ಯಾವ ಸಂದರ್ಭದಲ್ಲಿ ಕೆಟ್ಟ ಕೃತ್ಯಗಳನ್ನು ಎಸಗುತ್ತೇನೆ ಎಂಬ ಪ್ರಜ್ಞೆ ಇರುವುದಿಲ್ಲ. ಆದರೆ ಅಗ್ನಿಯಲ್ಲಿ ಬೇಯುವಂತೆ ಅವನು ತನ್ನ ಕೆಟ್ಟ ಕೃತ್ಯಗಳಿಂದ ಸುಟ್ಟು ಬೂದಿಯಾಗುತ್ತಾನೆ. ಸದಾ ಎಚ್ಚರದಲ್ಲಿ ಇರುವವನಿಗೆ ರಾತ್ರಿಯು ದೀರ್ಘವಾಗುತ್ತದೆ, ಆಯಾಸಗೊಂಡವನಿಗೆ ಒಂದು ಮೈಲಿಯೂ ದೂರವೆನಿಸುತ್ತದೆ. ಇದೇ ರೀತಿಯಲ್ಲಿ ನಿಜವಾದ ಧಮ್ಮವನ್ನು ತಿಳಿಯದ ಅಜ್ಞಾನಿಗೆ ಜೀವನವು ದೀರ್ಘವಾಗುತ್ತದೆ. ಒಬ್ಬ ಪ್ರಯಾಣಿಕನು ತನಗಿಂತ ಉತ್ತಮನಾದ ಮನುಷ್ಯನನ್ನು ಅಥವಾ ತನಗೆ ಸಮಾನನಾದ ವ್ಯಕ್ತಿಯನ್ನು ಭೇಟಿಯಾಗದಿದ್ದರೆ ಅವನು ಏಕಾಕಿಯಾಗಿ ದೃಢಚಿತ್ತದಿಂದ ತನ್ನ ಏಕಾಂಗಿತನದ ಪ್ರಯಾಣವನ್ನು ಮುಂದುವರಿಸಲಿ. ಅಲ್ಲಿ ಅಜ್ಞಾನಿಗಳ ಜೊತೆ ಸ್ನೇಹ ಅಥವಾ ಯಾವುದೇ ಸಂಬಂಧಗಳಿರುವುದಿಲ್ಲ. ಈ ಮಕ್ಕಳು ನನ್ನವರು, ಈ ಸಂಪತ್ತು ನನ್ನದು ಎಂಬ ಆಲೋಚನೆಗಳಿರುವ ಅಜ್ಞಾನಿಯು ಸಂಕಟಕ್ಕೊಳಗಾಗುತ್ತಾನೆ. ಅವನು ಸ್ವತಃ ತನಗೆ ತಾನು ಸೇರಿದವನಲ್ಲ, ಇನ್ನು ಪುತ್ರರಾಗಲಿ ಅಥವಾ ಸಂಪತ್ತಾಗಲಿ ಹೇಗೆ ಅವನಿಗೆ ಸೇರಲು ಸಾಧ್ಯ? ತನ್ನ ಅವಿವೇಕವನ್ನು ಅರಿತುಕೊಳ್ಳುವ ಮೂರ್ಖನು ಸ್ವಲ್ಪ ಮಟ್ಟಿಗೆ ವಿವೇಕಿ ಎನಿಸುತ್ತಾನೆ. ಆದರೆ ತಾನು ಜ್ಞಾನಿಯೆಂದು ಭ್ರಮಿಸುವ ಮೂರ್ಖನು ವಾಸ್ತವವಾಗಿ ಅಜ್ಞಾನಿ ಎಂದು ಕರೆಯಲ್ಪಡುತ್ತಾನೆ. ಸೌಟಿಗೆ ಸಾರಿನ ರುಚಿ ಹೇಗೆ ತಿಳಿಯುವುದಿಲ್ಲವೋ ಹಾಗೆ ಅಜ್ಞಾನಿಯು ಜೀವನವಿಡೀ ಜ್ಞಾನಿಗಳ ಜೊತೆಯಿದ್ದರೂ ಸತ್ಯವನ್ನು ತಿಳಿಯಲಾರ.
ಒಬ್ಬ ಪ್ರಜ್ಞಾವಂತನಾದ ಮನುಷ್ಯನು ಜ್ಞಾನಿಗಳ ಜೊತೆ ಒಂದೆರಡು ನಿಮಿಷವಿದ್ದರೂ ಸಾಕು, ನಾಲಗೆಯು ಸಾರಿನ ರುಚಿಯನ್ನು ಕಂಡುಕೊಳ್ಳುವಂತೆ ತಕ್ಷಣ ಸತ್ಯವನ್ನು ತಿಳಿಯಬಲ್ಲವನಾಗಿರುತ್ತಾನೆ. ಅಜ್ಞಾನಿಗಳು ತಮಗೆ ತಾವೇ ವೈರಿಗಳಾಗಿರುತ್ತಾರೆ. ಏಕೆಂದರೆ ಕಹಿ ಫಲಗಳನ್ನು ನೀಡುವಂತಹ ಪಾಪಕೃತ್ಯಗಳನ್ನು ಅವರು ಮಾಡುತ್ತಿರುತ್ತಾರೆ. ಒಬ್ಬ ವ್ಯಕ್ತಿ ತಾನು ಮಾಡಿದ ಕೃತ್ಯಕ್ಕಾಗಿ ಪಶ್ಚಾತ್ತಾಪಪಟ್ಟು ಅದರ ಪ್ರತಿಫಲವನ್ನು ದುಃಖದಿಂದ ಮತ್ತು ಕಣ್ಣೀರಿನಲ್ಲಿ ಸ್ವೀಕರಿಸುವ ಸಂದರ್ಭ ಬಂದಾಗ ಅಂತಹ ಕೃತ್ಯಗಳು ಯೋಗ್ಯ ವ್ಯಕ್ತಿಗೆ ಸರಿಯಾದುದಲ್ಲ. ವ್ಯಕ್ತಿಯು ಪಶ್ಚಾತ್ತಾಪಪಡುವಂತಹ ಕಾರ್ಯಗಳನ್ನು ಮಾಡದೆ ಮತ್ತು ಅದರ ಒಳ್ಳೆಯ ಪ್ರತಿಫಲವನ್ನು ಸಂತೋಷದಿಂದ ಸ್ವೀಕರಿಸಿದರೆ ಅಂತಹ ಕಾರ್ಯಗಳು ಸತ್ಕಾರ್ಯಗಳು ಎನಿಸಿಕೊಳ್ಳುತ್ತವೆ. ತಾನು ಮಾಡಿದ ಕೆಟ್ಟ ಕಾರ್ಯವು ಪರಿಪಕ್ವವಾಗುವವರೆಗೆ ಅಜ್ಞಾನಿಯು ಅದನ್ನು ಜೇನಿನಂತಿದೆ ಎಂದು ಭಾವಿಸುತ್ತಾನೆ. ಆದರೆ ಅದು ಪರಿಪಕ್ವವಾದ ನಂತರ ಅವನು ದುಃಖವನ್ನು ಅನುಭವಿಸುತ್ತಾನೆ. ತಾನು ಮಾಡಿದ ದುಷ್ಕೃತ್ಯವು ಅವನಿಗೆ ಅರ್ಥವಾದ ನಂತರ ಅಜ್ಞಾನಿಗೆ ದುಃಖದ ಸಂಗತಿಯಾಗಿ ಪರಿಣಮಿಸುತ್ತದೆ. ಅದು ಅವನ ಹರ್ಷದಾಯಕ ಜೀವನವನ್ನು ನಾಶಮಾಡುವುದರ ಜೊತೆಗೆ ಅವನ ತಲೆಯನ್ನು ಹೋಳು ಮಾಡುತ್ತದೆ. ಹುಸಿ ಪ್ರಚಾರಕ್ಕಾಗಿ, ಪ್ರಸಿದ್ಧಿಗಾಗಿ, ಬಿಕ್ಕುಗಳಲ್ಲಿ ಮೊದಲನೆಯವನಾಗಬೇಕೆಂದು ಅಥವಾ ಆಶ್ರಮಗಳಲ್ಲಿ ಮುಖ್ಯಸ್ಥನ ಸ್ಥಾನ ಪಡೆಯಲೆಂದು ಮತ್ತು ಜನರ ನಡುವೆ ಪೂಜ್ಯನೀಯ ಎನಿಸಿಕೊಳ್ಳಬೇಕೆಂದು ಅಜ್ಞಾನಿಯು ಆಸೆ ಪಡುತ್ತಾನೆ. ಒಬ್ಬ ಮನುಷ್ಯನ ತಲೆಗೂದಲು ಬಿಳಿಯ ಬಣ್ಣಕ್ಕೆ ತಿರುಗಿದ ಮಾತ್ರಕ್ಕೆ ಅವನು ಹಿರಿಯನಾಗುವುದಿಲ್ಲ, ಅವನಿಗೆ ವಯಸ್ಸಾಗಿರಬಹುದು. ಆದರೆ ಅಂತಹ ವ್ಯಕ್ತಿಯನ್ನು ವೃದ್ಧ ಮತ್ತು ನಿಷ್ಪ್ರಯೋಜಕ ಎಂದು ಕರೆಯಲಾಗುತ್ತದೆ. ಯಾವ ವ್ಯಕ್ತಿಯಲ್ಲಿ ಸತ್ಯ, ಒಳ್ಳೆಯ ಗುಣಗಳು, ಕರುಣೆ, ಸಂಯಮ, ವಿನಯವಂತಿಕೆ ಇರುತ್ತವೋ ಮತ್ತು ಯಾವ ವ್ಯಕ್ತಿ ಮನಸ್ಸಿನ ಕಲ್ಮಶಗಳಿಂದ ಮುಕ್ತನಾಗಿರುತ್ತಾನೋ ಅಂತಹವನನ್ನು ಹಿರಿಯ ವ್ಯಕ್ತಿ ಎಂದು ಕರೆಯಲಾಗುತ್ತದೆ. ಅಸೂಯೆ, ಅತಿಯಾಸೆ ಮತ್ತು ಅಪ್ರಾಮಾಣಿತೆಯಿಂದ ಕೂಡಿದ ವ್ಯಕ್ತಿಯು ತನ್ನ ವಾಚಾಳಿತನ ಅಥವಾ ಸೌಂದರ್ಯದಿಂದ ಗೌರವಾನ್ವಿತ ವ್ಯಕ್ತಿಯಾಗಲಾರ. ಇಂತಹ ಕೆಟ್ಟ ಗುಣಗಳನ್ನು ನಾಶಪಡಿಸಿರುವ ವ್ಯಕ್ತಿಯು ದ್ವೇಷ ಮತ್ತು ಪಾಪಗಳಿಂದ ಮುಕ್ತನಾಗಿ ಸಮಾಜದಲ್ಲಿ ಪೂಜ್ಯನೆನಿಸುತ್ತಾನೆ. ವಿಷಯವನ್ನು ಹಿಂಸೆಯ ಮೂಲಕ ನಿರ್ಧರಿಸುವ ವ್ಯಕ್ತಿಯು ನ್ಯಾಯಕ್ಕೆ ನಿಷ್ಠನಾಗಿರುವುದಿಲ್ಲ. ಸರಿ ತಪ್ಪುಗಳೆರಡನ್ನೂ ವಿವೇಚಿಸಬಲ್ಲವನು, ವಿದ್ಯಾವಂತನಾಗಿರುವವನು ಮತ್ತು ಇತರರಿಗೆ ಹಿಂಸೆಯನ್ನು ಹೊರತುಪಡಿಸಿ ಧಮ್ಮದಿಂದ ಮಾರ್ಗದರ್ಶನ ನೀಡುವವನು ಹಾಗೂ ಧಮ್ಮದ ಪಾಲಕನಾಗಿರುವವನು ಮತ್ತು ಬುದ್ಧಿವಂತನು ಮಾತ್ರ ನ್ಯಾಯಕ್ಕೆ ನಿಷ್ಠನಾಗಿರುವ ವ್ಯಕ್ತಿಯಾಗುತ್ತಾನೆ. ಏನನ್ನೂ ಕಲಿಯದ, ತಿಳಿಯದಿರುವ ವ್ಯಕ್ತಿಯು ಅತಿಯಾಗಿ ಮಾತನಾಡುವುದರಿಂದ ವಿದ್ಯಾವಂತನಾಗಲಾರ. ಸಹನೆಯನ್ನು ಮೈಗೂಡಿಸಿಕೊಂಡು ದ್ವೇಷ ಮತ್ತು ಭಯಗಳಿಂದ ಮುಕ್ತನಾಗಿರುವವನು ವಿದ್ಯಾವಂತನೆಂದು ಗುರುತಿಸಿಕೊಳ್ಳುತ್ತಾನೆ. ಅತಿಯಾಗಿ ಮಾತನಾಡುವವನು ಧಮ್ಮದ ಅವಲಂಬಿಯಾಗಲಾರ. ಒಬ್ಬ ವ್ಯಕ್ತಿಯು ಅಲ್ಪಮಟ್ಟದ ವಿದ್ಯಾವಂತನಾಗಿದ್ದರೂ ಅವನು ಧಮ್ಮದ ಸ್ವರೂಪವನ್ನು ತಿಳಿದುಕೊಂಡಿದ್ದರೆ ಅದರ ಅವಲಂಬಿಯಾಗಿರುತ್ತಾನೆ. ಜೊತೆಗೆ ಅವನು ಎಂದಿಗೂ ಧಮ್ಮವನ್ನು ಕಡೆಗಣಿಸುವುದಿಲ್ಲ. ಒಬ್ಬ ವ್ಯಕ್ತಿಯು ತನ್ನ ಜೀವನದ ಪ್ರಯಾಣದಲ್ಲಿ ಜೊತೆಯಾಗಿರಲು ತನ್ನ ವಿವೇಕದಿಂದ ಸಾತ್ವಿಕ ಜೀವನ ನಡೆಸುವಂತಹ ಒಬ್ಬ ಪ್ರಜ್ಞಾವಂತನನ್ನು ಕೂಡಿಕೊಂಡರೆ ನೆಮ್ಮದಿಯಾಗಿ ಬದುಕಬಹುದು.
ಅಲ್ಲದೆ ತನ್ನ ಬದುಕಿನಲ್ಲಿ ಬರಬಹುದಾದ ಅಪಾಯಗಳನ್ನು ನಿವಾರಿಸಿಕೊಂಡು ವಿಚಾರವಂತನಾಗಿ ಅವನ ಜೊತೆಯಲ್ಲಿ ಇವನೂ ನಡೆಯಬಹುದು. ತನ್ನ ಸಹಚರನಾಗಿ ಒಬ್ಬ ವಿವೇಕಿಯಾದ ಸ್ನೇಹಿತನನ್ನು ಪಡೆಯಲಾರದವನು ವ್ಯಕ್ತಿ ಒಬ್ಬಂಟಿಯಾಗಿ ಯುದ್ಧದಲ್ಲಿ ಪರಾಭವಗೊಂಡ ರಾಜನು ತನ್ನ ರಾಜ್ಯವನ್ನು ತೊರೆದು ಹೋಗುವಂತೆ ಅರಣ್ಯದಲ್ಲಿ ಒಂಟಿಯಾಗಿರುವ ಆನೆಯಂತೆ ಶಾಂತಚಿತ್ತದಿಂದ ಜೀವನ ನಡೆಸುತ್ತಾನೆ. ಏಕಾಂಗಿಯಾಗಿ ಬದುಕುವುದು ಉತ್ತಮ ಮಾರ್ಗ. ಅವಿವೇಕಿಯೊಂದಿಗೆ ಸ್ನೇಹವಿಲ್ಲದೆ ಅರಣ್ಯದ ಆನೆಯಂತೆ ಯಾವುದೇ ಇಚ್ಛೆಯಿಲ್ಲದ ಮನುಷ್ಯನು ಒಂಟಿಯಾಗಿ ಜೀವಿಸುವುದಾದರೆ ಅವನು ಯಾವುದೇ ಪಾಪಕೃತ್ಯಗಳನ್ನು ಮಾಡಿದಿರಲಿ, ಏನೇ ಕಾರಣಗಳಿರಲಿ, ಕೆಲವು ಸಮಯದಲ್ಲಿ ಸ್ನೇಹಿತರು ಹಿತ ಎನಿಸುತ್ತಾರೆ. ಸುಖಾನುಭವವು ಹಿತವಾಗುತ್ತದೆ. ಒಳ್ಳೆಯ ಕಾರ್ಯಗಳು ಹಿತವಾಗಿರುತ್ತವೆ. ಸಾಯುವ ಮುನ್ನ ಮಾಡಬಹುದಾದ ಒಂದು ಒಳ್ಳೆಯ ಕಾರ್ಯವು ಹಿತವೆನಿಸುತ್ತದೆ. ಎಲ್ಲ ರೀತಿಯ ಸಂತಾಪವನ್ನು ತೊರೆಯುವುದು ಸಹ ಹಿತಕರವಾಗಿರುತ್ತದೆ. ಈ ಜಗತ್ತಿನಲ್ಲಿ ತಾಯಿಯ ಸ್ಥಾನವು ಹಿತಕರವಾಗಿರುತ್ತದೆ. ತಂದೆಯ ಸ್ಥಾನವು ಹಿತಕರವಾಗಿರುತ್ತದೆ. ಸಮಣನ ಸ್ಥಾನ ಹಿತಕರವಾಗಿರುತ್ತದೆ. ವ್ಯಕ್ತಿಯೊಬ್ಬನ ವೃದ್ಧಾಪ್ಯದವರೆಗೂ ಇರುವಂತಹ ಸದ್ಗುಣವು ಹಿತಕರವಾಗಿರುತ್ತದೆ. ಗಟ್ಟಿಯಾಗಿ ಬೇರೂರಿದ ನಂಬಿಕೆ ಹಿತಕರವಾಗಿರುತ್ತದೆ. ಬುದ್ಧಿಶಕ್ತಿಯ ಸಾಧನೆ ಹಿತಕರವಾಗಿರುತ್ತದೆ. ದುಷ್ಕೃತ್ಯಗಳಿಂದ ವಿಮುಖನಾಗುವುದು ಹಿತಕರವಾಗಿರುತ್ತದೆ. ಅಜ್ಞಾನಿಗಳು ಅಥವಾ ಅವಿವೇಕಿಗಳ ಜೊತೆ ಹೆಜ್ಜೆ ಹಾಕುವವನು ತೀವ್ರ ದುಃಖವನ್ನು ಅನುಭವಿಸುತ್ತಾನೆ. ವೈರಿಗಳ ಜೊತೆ ಇರುವಂತೆ ಅವಿವೇಕಿಗಳ ಸಂಘವು ಯಾವಾಗಲೂ ನೋವಿನಿಂದ ಕೂಡಿರುತ್ತದೆ. ಜ್ಞಾನಿಗಳ ಸಂಘವು ಬಂಧುಗಳ ಸಮಾಗಮದಂತೆ ಹಿತಕರವಾಗಿರುತ್ತದೆ. ಆದುದರಿಂದ ನಾವು ವಿವೇಕಿಯೂ ಬುದ್ಧಿಶಾಲಿಯೂ ವಿದ್ಯಾವಂತನೂ ಕಷ್ಟಸಹಿಷ್ಣುವೂ ಕರ್ತವ್ಯಶೀಲನೂ ಉತ್ತಮ ವ್ಯಕ್ತಿತ್ವದವನೂ ಆದವನನ್ನು ಹಿಂಬಾಲಿಸಬೇಕು. ಚಂದ್ರನು ನಕ್ಷತ್ರಪಥವನ್ನು ಹಿಂಬಾಲಿಸುವಂತೆ ನಾವು ಒಳ್ಳೆಯವರನ್ನು ವಿವೇಕಿಗಳನ್ನು ಹಿಂಬಾಲಿಸಬೇಕು. ಅಹಂಕಾರವನ್ನು ಹಿಂಬಾಲಿಸದಿರು, ಪ್ರೀತಿ ಮತ್ತು ಇಂದ್ರಿಯ ಸುಖಾನುಭವವನ್ನು ಹಿಂಬಾಲಿಸದಿರು. ಪ್ರಾಮಾಣಿಕನಾಗಿರುವವನು ಸದಾ ಸುಖಿಯಾಗಿದ್ದು ಸಂತಸವನ್ನು ಪಡೆಯುತ್ತಾನೆ. ವಿದ್ಯಾವಂತನಾದ ವ್ಯಕ್ತಿಯು ತನ್ನ ಪ್ರಾಮಾಣಿಕತೆಯಿಂದ ತನ್ನೊಳಗಿನ ಅಹಂಕಾರವನ್ನು ಹೊರದೂಡಿದಾಗ ವಿವೇಕದ ಸೋಪಾನವನ್ನು ಏರುತ್ತ ಪ್ರಜ್ಞಾವಂತನಾಗಿ ತನ್ನ ಸುತ್ತಮುತ್ತ ಇರುವ ಅಜ್ಞಾನಿಗಳನ್ನು ಕಾಣುತ್ತಾನೆ. ಪ್ರಸ್ಥಭೂಮಿಯಲ್ಲಿ ನಿಂತಿರುವವರನ್ನು ಪರ್ವತದ ಮೇಲೆ ನಿಂತು ನೋಡುವ ಅವನು ಎಲ್ಲಾ ರೀತಿಯ ದುಃಖದಿಂದ ಮುಕ್ತನಾಗಿ ದುಃಖಿಸುತ್ತಿರುವ ಜನರನ್ನು ನೋಡುತ್ತಾನೆ. ವಿವೇಚನೆಯಿಲ್ಲದ ಜನರ ನಡುವೆ ಪ್ರಜ್ಞಾವಂತನಾಗಿ ನಿದ್ರಿಸುತ್ತಿರುವವರ ನಡುವೆ ಎಚ್ಚರದಿಂದ ಇರುವವನಂತೆ, ದಣಿದ ಕುದುರೆಯನ್ನು ಹಿಂದೆ ಬಿಟ್ಟು ಮುಂದುವರಿಯುವ ಶಕ್ತಿಶಾಲಿ ಕುದುರೆಯಂತೆ ಪ್ರಜ್ಞಾವಂತ ವ್ಯಕ್ತಿಯು ಜೀವನದಲ್ಲಿ ಮುಂದುವರಿಯುತ್ತಾನೆ.